ಬಿಜೆಪಿಯಲ್ಲಿ ಸಿಡಿದ ರೆಬಲ್ ಜನವರಿಗೆ ಮುಗಿಯುತ್ತಾ ವಿಜೇಂದ್ರ ಖೇಲ್ ಎತ್ತಾಳ್ಗೆ ಕಾಲವೇ ಉತ್ತರಿಸುತ್ತೆ ವಿಜೇಂದ್ರ ಕೌಂಟರ್ ಒಡಬಾಣಂತಿಯರ ನೋವಿಗೆ ರಿಪಬ್ಲಿಕ್ ಧ್ವನಿ ನಿರಂತರ ವರದಿಗೆ ಮಣಿದ ಸರ್ಕಾರ ಮೃತರ ಕುಟುಂಬಕ್ಕೆ ಪರಿಹಾರ ಐದು ಲಕ್ಷಕ್ಕೆ ಹೆಚ್ಚಳ ಮೂಡ ಹಗರಣದ ನಡುವೆ ಮತ್ತೊಂದು ಅಕ್ರಮ ಕೆಸರೆ ಗ್ರಾಮದಲ್ಲಿ ಭೂ ಪರಿವರ್ತನೆ ಮಾಡುವಂತೆ ಪತ್ರ ಡಿಸಿಎಂ ವಿಶೇಷ ಕರ್ತವ್ಯಾಧಿಕಾರಿ ಹೆಸರಲ್ಲಿ ಲೆಟರ್ ಹೆಡ್ ಹರಿದಾಟ ಪಂಚಮ ಸಾಲಿಗೆ ಟು ಎ ಮೀಸಲಾತಿ ಸಮರ ಸೌಧ ಮುತ್ತಿಗೆಗೆ ಹೋರಾಟಗಾರರ ನಿರ್ಧಾರ ವಾಹನ ಸಂಚಾರ ಮೆರವಣಿಗೆಗೆ ಡಿಸಿ ನಿರ್ಬಂಧ ಮುಖಂಡರಿಂದ ಆಕ್ರೋಶ ನಾಳೆಯೇ ನಡೆಯುತ್ತಾ ದರ್ಶನ್ಗೆ ಆಪರೇಷನ್ ರೆಗ್ಯುಲರ್ ಬೇಲ್ ಸಿಗುತ್ತಾ ಅಂತ ದಾಸಾಗೆ ಟೆನ್ಷನ್ ಡಿ ಗ್ಯಾಂಗ್ನಲ್ಲೂ ಕನ್ಫ್ಯೂಷನ್ ಬಿಜೆಪಿಯಲ್ಲಿ ಸಿಡಿದ ರೆಬಲ್ ಜನವರಿಗೆ ಮುಗಿಯುತ್ತಾ ವಿಜೇಂದ್ರ ಖೇಲ್ ಎತ್ತಾಳಿಗೆ ಕಾಲವೇ ಉತ್ತರಿಸುತ್ತೆ ವಿಜೇಂದ್ರ ಕೌಂಟರ್ ಬಡಬಾಣಂತಿಯರ ನೋವಿಗೆ ರಿಪಬ್ಲಿಕ್ ಧ್ವನಿ ನಿರಂತರ ವರದಿಗೆ ಮಣಿದ ಸರ್ಕಾರ ಮೃತರ ಕುಟುಂಬಕ್ಕೆ ಪರಿಹಾರ ಐದು ಲಕ್ಷಕ್ಕೆ ಹೆಚ್ಚಳ ಮೂಡ ಹಗರಣದ ನಡುವೆ ಮತ್ತೊಂದು ಅಕ್ರಮ ಕೆಸರೆ ಗ್ರಾಮದಲ್ಲಿ ಭೂ ಪರಿವರ್ತನೆ ಮಾಡುವಂತೆ ಪತ್ರ ಡಿಸಿಎಂ ವಿಶೇಷ ಕರ್ತವ್ಯಾಧಿಕಾರಿ ಹೆಸರಲ್ಲಿ ಲೆಟರ್ ಹೆಡ್ ಹರಿದಾಟ ಪಂಚಮ ಸಾಲಿಗೆ ಟು ಎ ಮೀಸಲಾತಿ ಸಮರ ಸುವರ್ಣಸೌಧ ಮುತ್ತಿಗೆಗೆ ಹೋರಾಟಗಾರರ ನಿರ್ಧಾರ ವಾಹನ ಸಂಚಾರ ಮೆರವಣಿಗೆಗೆ ಡಿಸಿ ನಿರ್ಬಂಧ ಮುಖಂಡರಿಂದ ಆಕ್ರೋಶ ನಾಳೆಯೇ ನಡೆಯುತ್ತಾ ದರ್ಶನ್ಗೆ ಆಪರೇಷನ್ ರೆಗ್ಯುಲರ್ ಬೇಲ್ ಸಿಗುತ್ತಾ ಅಂತ ದಾಸಾಗೆ ಟೆನ್ಷನ್ ಡಿ ಗ್ಯಾಂಗ್ನಲ್ಲೂ ಕನ್ಫ್ಯೂಷನ್ ನಮಸ್ಕಾರ ಕರ್ನಾಟಕ ಪ್ರೈಮ್ ಟ್ರೈಮ್ಗೆ ಸ್ವಾಗತ ನಾನು ಜಯಪ್ರಕಾಶ್ ಶೆಟ್ಟಿ ಇಡೀ ಕರ್ನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ದೇಕೆ ನಿಮ್ಗೆ ಸಂಬಳ ಅದಕ್ಕೆ ನಿಮಗೆ ವಾಹನ ಅದಕ್ಕೆ ನಿಮಗೆ ವೆಪನ್ ಅದಕ್ಕೆ ನೀವು ಅದನ್ನು ಸರಿ ಹಿಡಬೇಕಾಗಿತ್ತು ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ ಎಲ್ಲಿ ಬರ ಇದೆ ನೀವು ಹೇಳಬೇಕು ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು ನಲವತ್ತು ಮೆಷಿನ್ಗಳು ತಂದಿದ್ದು ನೋಟೆಣಿಸುವುದಕ್ಕೆ ಅದೇ ಹಾಳಾಗಿ ಒಟ್ಟು ಮಧುರಾದ ಗಲಾಟೆ ಇದೆಯಲ್ಲ ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ ಅದು ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ ಲಾಭ ಆಗಿದೆ ದಯವಿಟ್ಟು ಹೇಳಿ ದಾವ್ದು ಇಬ್ರಾಹಿಂ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ಯಾವಾಗಾದ ಅಂದರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನು ಪರಿಚಯ ಮಾಡ್ತಾ ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ ಇದೊಂದು ಬ್ರೇಕಿಂಗ್ ನ್ಯೂಸ್ ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ ರಿಪಬ್ಲಿಕ್ ವರ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ ಈಗಲೇ ಡೌನ್ಲೋಡ್ ಮಾಡಿ